ಅತ್ತಿಯರ, ಅವ್ವ ಅಪ್ಪ ಬಂದಾರಲ್ರಿ, ಬುತ್ತಿನೂ ತೊಗೊಂಬಂದಾರ. ಮತ್ತು ಅಡುಗೆದು ಏನಿಲ್ರಿ, ಉಂಡು ಹೋಕಾರ ಅವರು. ಅವ್ರು ತೊಗೊಂಬಂದಿದ್ದ. ಮತ್ತು ಮನ್ಯಾಗ ಏನು ಮಾಡೋದೇನು ಅವಶ್ಯಕತೆ ಇಲ್ರಿ. ಮತ್ತು ಒಂದು ಎರಡು ಲೋಟ ಮಜ್ಜಿಗೆನಾರ ಕೊಟ್ಟು ಬರ್ತಾನ್ರಿ ಅತ್ತಿಯರ. ಮಜ್ಜಿಗೆ ಮಜ್ಜಿಗೆ ಇವತ್ತು ಕಡ್ದಾಗ ಕೊಡಬೇಡ, ನಿನ್ನೆ ಅದಾವ ನೋಡು, ನಿನ್ನೆ ರಗಡ್ ಅದಾವ, ಇನ್ನೂ ಸುಮ್ಮನೆ ಚಲ್ಬೇಕಾಕತಿ. ಅದ್ರಾಗ ಎರಡು ಲೋಟ ತಗೊಂಡು ಕೊಡು. ಹಾಂ, ಇವತ್ತು ನಾವೇನು ಬೇಡ. ಅತ್ತಿಯರ, ಅವು ನಿನ್ನೆ ಹುಳಿ ಬಂದಿರ್ತಾವ್ರಿ ಮಜ್ಜಿಗೆ, ಅವು ಅಷ್ಟು ರುಚಿ ಆಗಂಗಿಲ್ರಿ, ಹುಳಿ ಹುಳಿ ಕುಡಿಯಂಗ ಆಗಂಗಿಲ್ರಿ ಅತ್ತಿಯರ. ಇವತ್ತು ಕಡ್ದಾಗ ಕೊಡ್ತಾನ್ರಿ. ಇವತ್ತು ಕಡ್ದಾಗ ಕೊಡ್ತಿ? ಇವತ್ತು ಕಡ್ದಾಗ ಕೊಟ್ರೆ ನಿನ್ನೆ ಹಂಗ ಚೆಲ್ಬೇಕೇನ? ಹೋಗು, ಹಂಗ ಚೆಲ್ಲಾರ್ದ ಹೆಂಗಿದ್ರು ಬಂದಾರಲ್ಲ ಕೊಡು ಹೋಗು ಅವರಿಗೆ. ಸುಮ್ಮನೆ ಯಾಕೆ ಚೆಲ್ತಿದಿ, ಹೋಗು. ಅತ್ತಿಯರ, ಹಂಗೆ ಮಾಡಬೇಡ್ರಿ ಅತ್ತಿಯರ. ನಮ್ಮಪ್ಪ ನಮ್ಮವ್ವ ಬರೋದ ಮದುವೆ ಆದಮೇಲೆ ಮೊದಲನೇ ಸಲ ಬಂದಾರ್ರಿ ಅತ್ತಿಯರ. ಇದು ಒಂದು ಸರಿ ಕೊಡ್ತಾನ್ರಿ. ಏನು ಅಡ್ಗೆದು ಏನಿಲ್ಲಲ್ರಿ ಅತ್ತಿಯರ, ಹಾಗಾಗಿ ಎರಡು ಲೋಟ ಮಜ್ಜಿಗೆ ಏನಾಗಲ್ರಿ ಅತ್ತಿಯರ. ಏ ನಿನಗೇನು ನಾಯಿ ಉದ್ರದ ಒದ್ರಕತ್ತಾನಲ್ಲ, ಹಡಿಬಿಟ್ಟಕ್ಕೆ ಹೋಗತ್ತಾಗ. ಅಲ್ಲ, ನಾ ಏನು ಹೇಳೋದು, ತಿರ್ಗಾ ಮುರ್ಗ ಮತ್ತೆ ಅವನ ಕೊಡ್ತೇನೆ ಅವನ ಕೊಡ್ತೇನೆ ಅಂತೀಯಲ್ಲ, ಹೋಗು, ನಿನ್ನೆ ಕೊಡು ಆಟ. ನಾನು ತಿರ್ಗಾ ಮುರ್ಗ ಮಾತಾಡ್ಬೇಡ ನೋಡು. ಏನು ಮಾಡ್ಬೇಕು, ತವ್ರ ಮನೆಯವರಿಗೆ ಮಗಳ ಮನ್ಯಾಗ ತಂಗ್ಳದ್ ಹಾಕ್ತಾರ. ಮಾ ಬಾಯಿ ಇದ್ರೂ ಮಾತಾಡ್ಲಿಲ್ಲ ಅಂತ ಪರಿಸ್ಥಿತಿ ನಂದು, ಏನು ಮಾಡೋಕ್ಕಾಗಿಲ್ಲ. ನಮ್ಮಪ್ಪ ನಮ್ಮವ್ವ ಮಗಳ ಮನೆಗೆ ಬಂದು ತಂಗಳ ಮಜ್ಜಿಗೆ ಕುಡಿದು ಹೋಗೋಂಥ ಪರಿಸ್ಥಿತಿ. ಅಲ್ಲ, ಅಡುಗೆನೂ ಏನು ಮಾಡಿಲ್ಲ, ಅವರೇ ಎಲ್ಲ ಕಟ್ಕೊಂಬಂದಾರ ಬುತ್ತಿ ಗಂಟು. ಆದ್ರೂ ಅಲ್ಲ, ಏನು ಮಾಡಿ ಹಾಕಕ್ಕೆ ಆಗಂಗಿಲ್ಲ, ಒಂದೆರಡು ಲೋಟ ಮಜ್ಜಿಗೆ ಕೊಡಕ್ಕೂ ಬಿಡಂಗಿಲ್ಲ ನಮ್ಮ ಅತ್ತಿ. ಯವ್ವ ಬೇ, ಇದ ನೋಡ್ಬೆ ನಮ್ಮ ಪಾಣಿ ಹೆಂಗೈತ್ ಬೇ? ಏ ಬೇಷ್ ಐತ್ ತಗೊಳವ, ಭಾಳ ಬೇಷ್ ಐತಿ. ಚಲೋನೇ ಐತಲ್ಲ ಪಾಣಿ. ಯವ್ವ, ಏನು ಊಟಕ್ಕೆ ಎದಕ್ಕೆ ಕೊರಿ ಇಲ್ವೇ ಅಂದ್ರ ಒಂದು ತಟಗ ಸಿಡಿಕ್ನೇನದ ನನ್ನ ಗಂಡ. ಆದ್ರ ಹಂಗ ಇದನ್ನು ಚಲೋ ಐತಿ ಬೇ, ಒಳ್ಳೆ ಗುಣ ಐತಿ. ಒಂಚೂರು ಆರಾಮಿಲ್ಲ ಅಂದ್ರೆ ಸಾಕು ಬೇ, ಭಾಳ ಕಾಳಜಿ ಮಾಡ್ತಾರ. ಅಲ್ಲ, ನನ್ನ ಮಗಳು ನನಗೆಲ್ಲಿ ನನಗೆ ಅವರಪ್ಪಗ ಮನಸ್ಸಿಗೆ ಏನು ಆಕತಿ ಅಂತಂದು ಎಲ್ಲ ಮುಚ್ಚಿಟ್ಕೊಳಕತ್ತಾಳ. ಏ ನನಗೇನು ಗೊತ್ತಾಗಿಲ್ಲೇನ ನನ್ನ ಮಗಳು ಹೆಂಗದಾಳ ಇಲ್ಲಿ ಅನ್ನೋದು ಅವ್ರ ಅತ್ತಿ ನೋಡಿದ್ರ ತಿಳ್ಕೊಂಡೆ ನಾನೀಗ. ಯವ್ವ, ಅತ್ಲಾಗ ಯಾಕೆ ತಿಳ್ಕೊಂಡಿದ್ದಿ? ಹ್ಞೂ, ಏನು ಮಾತಾಡ್ಕೊಳಕತ್ತಾರ ಕೇಳಿಸ್ಕೋಬೇಕಲ್ಲ ಕದ್ದು, ಏನು ಮಾತಾಡ್ತಾರ ಏನು ಅನ್ನೋದು ತಿಳ್ಕೊಬೇಕು ಫಸ್ಟ್. ನನ್ನ ಮಗಳ, ನಿನಗೆ ಏನೋ ಕೊಡೋದಿತ್ತು, ಅದಕ್ಕೆ ನಾನು ನಿಮ್ಮ ಕೋಣೆಲ್ಲ ಐತೆ ಅಂತ ಕೇ ಕೇಳಿ ಬಾರವ ಹೋಗ್ಬರೋಣ ಅಂತಂದು ನಿಮ್ಮ ಕೋಣೆಗೆ ಬಂದದ್ದು. ಹ್ಞೂ, ತಡಿ ಒಂದು ನಿಮಿಷ. ಇವು ನೋಡಿಲ್ಲಿ ಜ್ಯೋತಿ, ಬಳಿ ನಿಮ್ಮಮ್ಮನವು ನೋಡಿದ್ದೆಲ್ಲ ಬಳಿ, ಇವು ನಾನು ನಿನಗೆ ಕೊಡ್ಬೇಕಂತ ಅನ್ಕೊಂಡೇನೆ. ನನಗೇನ್ವಾ ಮುಪ್ಪಿನ ಕಾಲಕ್ಕೆ ಏನು ಬಳಿ ಹಾಕ್ಕೊಂಡು ನಾನು ಅಡ್ಡಾಡೋದು ತಿರ್ಗಾಡೋದು ಆಟ್ರಾಗ ಐತಿ. ನನ್ನ ಮಗಳು ನೀನಾರ ಚಂದಾಗಿ ಹಾಕ್ಕೊಂಡು ಗಂಡನ ಕೊಟ್ಟು ಅಡ್ಡಾಡೋದು ಮಾಡೋದು ಮಾಡಲಿ ಅಂತಂದು ತೊಗೊಂಬಂದಿ. ನೀನ ಇಟ್ಕೊಳವ, ಏನ ನಿನ್ನ ಹತ್ರನ ಇಟ್ಕೋ. ಹ್ಞೂ, ನಿಮ್ಮ ಅತ್ತಿ ಕೈಯಾಗ ಕೊಡಕ್ಕೆ ಹೋಗ್ಬೇಡ. ಎಲ್ಲ ಈಕಿನ ಇದ್ರ ಗಂಟೆ ಹೇಳಿದ್ರೆ ಹೆಣ ಹೆತ್ಲಿಕ್ಕಿಗೆ. ಹಾಂ, ಅಲ್ಲ ಒಳಗ ಒಳಗ ಬಚ್ಚರಿ ಬಂಗಾರ ಮಾಡ್ಕೊಂಡಾಳ ಬಿಡು. ಹಾಂ ಹಾಂ, ಅದ್ರಾಗ ಮತ್ತೆ ನಿಮ್ಮ ಅತ್ತಿಗೆ ಹೋಗ್ಬೇಡ ಅಂತಿಕಿ. ಅಯ್ಯೋ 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 ಮಾಡ್ತಾನಿಕಿಗೆ. ಹಾಂ, ಅಕ್ಕಿ ಹತ್ರ ಇದ್ರೆ ನನ್ನ ಹತ್ರ ಇದ್ದಂಗೆ ಅವು. ಕೊಡ್ಲಿ ಕೊಡ್ಲಿ ಫಸ್ಟ್ ಅಕ್ಕಿ ಕೈಯಾಗ ಕೊಡ್ಲಿ, ಆಮೇಲೆ ಐತಿ ಅವ್ನು ಹೆಂಗೆ ತಗೊಳ್ಳೋದು ಹೆಂಗೆ ವಸೂಲಿ ಮಾಡೋದು ಅವ್ನ ಬಳಿನ ನನ್ನ ಹತ್ರ ಅಂತಂದು.
ಅಲ್ವಾ, ಇವನ್ ಯಾಕೆ ನನಗೆ ಕೊಡಾಕತ್ತಿ ನೀನು? ನಿನ್ನ ಹತ್ರ ಇಟ್ಕೋ. ಹ್ಮ್, ನನಗೇನು ಬ್ಯಾಡವಾ, ನಿನಗೆ ಅಮ್ಮ ನಿನಗೆ ಅಂತಂದು ಕೊಟ್ಟಿರೋದು, ನನಗೆ ಬ್ಯಾಡ ಬೇವ ಇದು. ಅಲ್ಲ, ನಾನು ನಿನಗೆ ಅಂತಾನೆ ಇಟ್ಟಿರೋದವ ಇವನ ಎತ್ತಿ. ಎಂತ ಕಷ್ಟ ಬಂದ್ರು ಇವನ್ನ ಏನು ಮಾಡಿಲ್ಲ ನಾನು ನಿನ್ಗೋಸ್ಕರ. ನಿನ್ ಮದುವೆ ಆದ್ಮೇಲೆ ನಿನ್ ಕೊಟ್ರಾತಂತಂದು ಇಟ್ಟದ್ದು. ಹಾಕೋ, ನಿನಗೆ ಹಾಕೊಳ್ಳೋ ವಯಸ್ಸು ನಂದೇನ್ವಾ, ಆತು ಓತು, ಇವತ್ತು ಬಿದ್ರು ಓತು, ನಾಳೆ ಬಿದ್ರು ಓತು. ಮುಪ್ಪಿನ ಕಾಲಕ್ಕೆ ಇಂಥ ಶೋಕಿ ಎಲ್ಲ ನನಗೆ ಬರಲ್ವಾ, ನೀನು ಹಾಕೋ. ಅಲ್ಬೇ, ಎಂಥ ಚಲೋ ಅದಾವಲ್ಲ ಅಮ್ಮ ನೋಡು, ಅವಾಗ ಹೆಂಗೆ ಮಾಡ್ಸೈತಿ. ಅವಾಗಿನ ಮಾಲ್ವಾ, ಈಗಿನ ಈಗಿನ ಕ ಬಂಗಾರದ ರೇಟಿಗೆ ಎಲ್ಲಿ ಮಾಡ್ಸೋದಕತಿ? ಉಳಿಸ್ಕೊಂತ ಬಂದದಕ್ಕೆ ಇಲ್ಲಿ ತನಕ ಉಳಿತು. ನಿನ್ಗ ನಿನ್ಗೋಸ್ಕರ ಅಂತಂದು ಎತ್ತಿಟ್ನಿ ನಾನು. ಎಷ್ಟು ಕಷ್ಟ ಬಂದ್ರು ಏನಾದ್ರೂ ಇವನೇನು ಮಾಡ್ಲಿಲ್ಲಂಗ, ಎಲ್ಲಿ ಮಾರ್ಲಿಲ್ಲಂಗ, ಎಲ್ಲಿ ಒತ್ತೆ ಇಡ್ಲಿಲ್ಲಂಗ, ಹಾಂ ಕಾಯ್ಕೊಂತ ಬನ್ನಿ. ಇನ್ಮೇಲೆ ಕಾಯ್ಕೊಳ್ಳೋದು ನಿನ್ ಜವಾಬ್ದಾರಿ. ಹ್ಞೂ, ಕಾಯ್ಕೊಂತಾಳ ಕಾಯ್ಕೊಂತಾಳ, ನೀವು ಹೋಗ್ತಿದ್ದಂಗ ನನ್ನ ಕೈಗೆ ಬರ್ಬೇಕು ಬಳಿ. ಯವ್ವ, ಎತ್ತಿಟ್ಕೊಂತಾನ ಬೇ, ನಡಿ ಬೇ ಯವ್ವ, ಹೋಗೋಣ. ನನ್ನ ಮಗಳ ಉಣ್ಣು ಉಣ್ಣು ಅಂತಂದು ಇದು ಮಾಡ್ಬೇಡವ. ನಿನ್ ನಿನ್ಗ ಅಂತಂದು ಇದನ್ನ ಮಾಡ್ಕೊಂಬಂದ ನೋಡು. ಹಾಂ, ಹಿಟ್ಟು ನೋಡಿ ಮಾಡ್ಕೊಂಬಂದಾನಿ, ಜೋಳದ ರೊಟ್ಟಿ ಮಾಡೇನಿ, ಪುಡಿ ಚಟ್ನಿ ಮಾಡೇನಿ, ಶೇಂಗಾ ಚಟ್ನಿ ಮಾಡೇನಿ, ಗುರಾಳ್ ಚಟ್ನಿ ಮಾಡೇನಿ. ಓಟು ಉಣ್ಣುವ ಏನ. ಇಲ್ಲಿ ಹೆಂಗೆ ಉಣ್ತೀಯೋ ಏನವ ನಾ ಕಾಣೆ, ಆದ್ರೆ ನಾ ಮಾಡ್ಕೊಂಬಂದದೆಲ್ಲ ಚಲೋ ನಂಗೆ ತಿಂದವ ನಮ್ಮ ಬಂಗಾರ. ಯವ್ವ, ನಾನು ಚಲೋತ್ನಂಗೆ ಇರ್ತಾನೆ ಬೇ, ನಿನಗೆ ನನ್ನ ಕಾಳಜಿ ಬೇಡ, ಅಪ್ಪಗೂ ನನ್ನ ಕಾಳಜಿ ಬೇಡವೆ. ನಾನು ಚಲೋತ್ನಂಗೆ ಇರ್ತಾನೆ, ನಿಮ್ಮಿಬ್ಬರು ಆರೋಗ್ಯ ನೋಡ್ಕೊಳ್ರಿ ಬೇ. ಹ್ಞೂನವ, ನಡಿ ಹೋಗೋಣ ಹಂಗಾರೆ, ನಮಗೂ ತಡ ಆಕತಿ ಅಲ್ಲ, ಸಂಜೆ ಆತು, ನಡಿಯವ. ನಾವು ಹೋಗಿ ಬರ್ತೇವೆ ನನ್ನ ಮಗಳ, ಇನ್ನು ಆರಾಮಾಗಿರು. ಏನಾರ ಇತ್ತು ಅಂದ್ರೆ ನಮಗೆ ಹೇಳಿ ಕಳ್ಸವ, ಇನ್ನು ಇದು ಮಾಡಕ್ಕೆ ಹೋಗ್ಬೇಡ.
ಅಳಿಯಂದ್ರು ಕಾಣಲೇ ಇಲ್ಲಲ್ವ, ಎಲ್ಲಿ ಹೋದ್ರು?
ಯಪ್ಪ, ಅವರು ಹೊಲಕ್ಕೆ ಹೋದ್ರು ಅಂತ ಅನಿಸ್ತೈತಿ. ನಾನು ಮತ್ತೆ ಹಂಗೆ ಬಂದ್ನಲ್ಲ, ನೀವು ಬಂದ್ರಿ ಅಂದು ಅವರ ಹೊಲಕ್ಕೆ ಹೋದ್ರು ಅನಿಸ್ತೈತಿಯಪ್ಪ. ಏನು ಮಾತಾಡ್ತಾರಲ್ಲ ಕೇಳಿಸ್ಕೋಬೇಕಲ್ಲ, ಇಲ್ಲಿ ನಿಂದ್ರನ. ಮತ್ತು ಬುತ್ತಿ ಎಲ್ಲ ಚಲೋ ನಂಗೆ ಮಾಡ್ಕೊಂಬಂದ ನೋಡುವ, ನಿನ್ಗೆ ಇಷ್ಟ ಅಂತಂದು ಭಾಳ ಮೊಸರು ಹಾಕಿ ಬುತ್ತಿ ಮಾಡ್ಕೊಂಬಂದಾನಿ, ಉಣ್ಣುವ ಏನ. ಯವ್ವ, ಈಗ ಉಂಡು ಉಳ್ದತ್ತಲ್ಲ, ಇನ್ನೂ ಐತಿ, ರಾತ್ರಿ ಉಣ್ತಾನ್ ಬೇ, ಎಲ್ಲರಿಗೂ ಆಕತಿ, ಇನ್ನು ರಾತ್ರಿಕಿಗೂ ಆಕತ್ ಬೇ. ಯಪ್ಪ, ನೀನು ಅವನ ಚಲೋತ್ ನಂಗೆ ನೋಡ್ಕೊ ಏನ, ಅವಾಗ ಎಲ್ಲದಕ್ಕೂ ಬೈಬೇಡ.
ಇಲ್ವಾ, ನಾನು ಯಾಕೆ ಬೈಲಿ ಆಕಿಗೆ? ನೀ ಏನು ನಮ್ಮ ಬಗ್ಗೆ ಚಿಂತೆ ಮಾಡೋಕೆ ಹೋಗ್ಬೇಡ. ನಿನ್ನ ಗಂಡನ ಮನೆ, ನಿನ್ನ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಕುಟುಂಬದ ಮೇಲೆ ಆಟ ನೀನು ಚಿಂತೆ ಮಾಡೋ ಏನ.
ಹ್ಞೂನಪ್ಪ, ಹುಷಾರ್ಲಿ ಹೋಗ್ಬರ್ರಿ. ಹೋದ್ಗುಟ್ಲೇನೆ ಯಪ್ಪ ನನಗೆ ಫೋನ್ ಮಾಡು. ಹ್ಞೂ ಹ್ಞೂ ಮಾಡ್ತಾವವ್ವ, ಏನ ಹುಷಾರ್ಲಿರ ಬರ್ತೇವೆ. ನಿಮ್ಮ ಅತ್ತಿನ ಕಾಣ್ತಿಲ್ವ? ಅತ್ತೆರು ಒಳಗಿರ್ಬೇಕು. ಹೇಳಿ ಬಂದೆ ಅಲ್ವೇ ಆಗ್ಲಿ? ಹ್ಞೂ ಹ್ಞೂ ಹೇಳಿ ಬಂದೆ ಹೇಳಿ ಬಂದೆ, ನಾವು ಹೋಗ್ಬರ್ತಾವ ತಗೋ ಹಂಗಾರ ಏನ. ಹ್ಞೂ ಹ್ಞೂನ್ವ. ಆಹಾ, ಇಷ್ಟಕ್ಕೊಂದು ಅಡಿಗೆ ಹ್ಞೂ ಭಾಳ ಚಲೋ ಮಾಡ್ಕೊಂಬಂದಾರ ಬಿಡು. ಹ್ಞೂ, ಅದಕ್ಕೆ ಮಗಳಿಗೆ ಅಂತ ರುಚಿ ಅಡಿಗೆ ಮಾಡೋಕೆ ಕಲ್ತಾರ ಆಕಿನ. ಅಡ್ಡಿಲ್ಲ ಅಡ್ಡಿಲ್ಲ, ಇನ್ನ ನಾಲ್ಕಿಗೆ ಹಾಕಾಕ್ತಿ ಅಡಿಗೆ. ಓಸು ಬಂಡೆ ಅಂತ ಹೇಳಿ ಅಂತಂದು ಹೇಳ್ಬೇಕು ಇದಕ್ಕೆ ದರಿದ್ರದಕ್ಕೆ. ಎಲ್ಲೋತ ಏನ ಅವರಪ್ಪ ಅವ್ರವ್ನ ಕಳಿಸಿ ಎಳ್ಕಂತ ನಿಂದಿರ್ತಾನೆ ಎಲ್ಲಾರ. ಅತ್ತಿಯರ, ಇಲ್ಲೇನು ಮಾಡಾತಿದ್ರಿ? ಇಲ್ಲೇನು ಮಾಡಾತಿದ್ನೆ? ಇಲ್ಲಿ ನಿಮ್ಮವ್ವಾರು ಅಡ್ಗೆ ಮಾಡ್ಕೊಂಬಂದಾರಲ್ಲವ, ಮಗಳಿಗೋಸ್ಕರ ರೊಟ್ಟಿ ಬುತ್ತಿ ಮಾಡ್ಕೊಂಬಂದಾರಲ್ಲ, ನೋಡಾತಿದ್ದೆ ಎಂಥ ಚಲೋ ಅಡ್ಗೆ ಮಾಡ್ಯಾರ ಅಂತಂದು. ಏನು ಮಾಡಾಕತ್ತಿದ್ದಿ? ಕಣಿ ಕೇಳಬೇಡ, ಹೋಗು ಹೋಗು, ಬಾಸ್ ಬಂಡೆ ಓಸು ತೊಳಿ ಅಂತಂದು ಹೇಳಿಲ್ಲೇನ? ಎಲ್ಲಿ ನಿಂತ್ಕೊಂಡಿದ್ದಿ ಇಟ ತನಕ? ಎಲ್ಲಿ ನಿಂತಿದ್ದಿ ಇಟ ತನಕ? ಹೋಗು, ಬಾಂಡೆ ಓಸು ತೊಳೆದು ಆಕಳಕ್ಕೆ ನೀರು ಹಾಕು, ಹುಲ್ಲು ಹಾಕಿ ನೀರು ಹಾಕು. ನೋಡು, ಬೆಳಗಿಂದ ಪಾಪ ಒಣಕೆನಾಕತ್ತಾವ ಬಾಯಿಗೆ ನೀರು ಇಲ್ದಂಗ.
ಅತ್ತಿಯಾರ ಹೋಗ್ಕನ್ರಿ ಈಗ. ಈಗ ಹೋಗಿ ಬಾಂಡೆ ಓಸ್ ಹಿಂದಕ್ಕೆ ಹಾಕ್ಯಂದನ್ರಿ, ಬಾಂಡೆ ತೊಳೆದು ಆಕಳಿಗೆ ನೀರಿಟ್ಟು ಬರ್ತಾನ್ರಿ ಅತ್ತಿಯಾರ. ಚಾ ಮಾಡ್ಲೇನ್ರಿ? ಹ್ಞೂ ಚಾ ಮಾಡ್ಬೇಕು ಮತ್ತೆ. ಚಾ ಮಾಡ ಮಾಡ್ಲ ಅಂತ ಕೇಳ್ತೀಯಲ್ಲ ನೀನು, ಹೋಗು. ಓಸು ಬಾಂಡೆ ತೊಳೆದು ಆಕಳಿಗೆ ನೀರಿಟ್ಟು ಬಂದು ಆಮೇಲೆ ಚಾ ಕುಡು. ಹಾಂ ರಗಡ್ ಬದುಕದವು, ಬದುಕೆಲ್ಲ ಮುಗಿಸ್ ಬಂದಿಡು ಅಂತ ಅಂತ ಹೋಗು. ಇವ ನಿನ್ನ ಗಂಡಿನ ಬಂದಿಲ್ಲೇನು ಹೊಲದಿಂದ? ಏನೂ ಇಲ್ರಿ ಅತ್ತಿಯಾರ, ಬಂದಿಲ್ಲೇನೋ ಅವರು. ಹ್ಞೂ ಸರಿ ತಗೋ ಹೋಗು. ಅವ್ವ ಅಪ್ಪ ಬಂದು ಹೋದ್ರು. ಅವ್ರ ಕೂಟ ನೆಟ್ಟಗ ಕುತ್ಕೊಂಡು ಎರಡು ನಿಮಿಷನೂ ಮಾತಾಡೋದಾಗ್ಲಿಲ್ಲ. ನಮ್ಮವ್ವ ಏನು ಅನ್ಕಂದ್ಲ ಏನು, ನನ್ನ ಮಗಳು ಹೆಂಗದಾಳೋ ಏನು ಅಂತಂದು ಎಲ್ಲಿ ನಮ್ಮವ್ವ ಚಿಂತೆ ಮಾಡ್ತಾಳ ಏನು. ದೊಡ್ಡ ದೊಡ್ಡ ಕಸ ಹೊಡ್ಯಾನ, ಇಲ್ಲ ಅಂದ್ರೆ ಮತ್ತೆ ಕತ್ಲಾತು ಅಂದ್ರೆ ಬಾಂಡೆ ತೊಳೆಯ ಕೈಯಿಂದಲದಾಗ ಕತ್ಲಾ ಬಿಡ್ತೈತಿ. ಹೆಣ್ಮಕ್ಳ ಜೀವನನ ಈಟ ಅನಿಸ್ತೈತಿ. ಗಂಡನ ಮನೆಗೆ ಬಂದ್ಮೇಲೆ ಹತ್ತಿ ಗಂಡ ಮಾವ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗೋದ. ನಮ್ಮ ಸ್ವಇಚ್ಛೆಯಿಂದ ಏನು ಮಾಡೋಕ್ಕಾಗಿಲ್ಲ. ಏನಾರ ಮಾಡಕ್ಕೆ ಹೋದ್ವಿ ಅಂದ್ರೆ ಎಲ್ಲ ಉಲ್ಟಾ ಪಲ್ಟಾನ. ಯಾಕ ಒಂಥರ ಉಬ್ಳಿಕ್ ಬಂದಂಗೆ ಆಕತೈತಿ, ಯಾಕ ತಲೀನ ತಿರುಗ್ದಂಗೆ ಆಕತೈತಿ. ಸುಮ್ಮನೆ ಅತ್ತೆರ ಹತ್ರ ಏನು ಹೇಳೋದು ಬೇಡ, ಮತ್ತು ಬದುಕು ಮಾಡಕ್ಕೆ ಹಿಂಜರ್ಕೊಂಡು ಇಂಥವು ನಾಟಕ ಮಾಡ್ತಾಳ ಅಂತಂದು ಅಂತಾರೆ. ಶ ಶ ಸರಿ ತಗ. ಆತು ಓಟು ಕಸ ಹೊಡ್ದನಿ, ಭಾಳ ಚಪಾಟಿ ಮಾಡ್ಕೊಂಬಿಟ್ಟದ್ವು ಕಸ ಓಟು ಅಂದನಿ. ಒಂದಿಟ್ಟು ಹುರ್ಲಿ ಹಾಕಿ ಹೋಗಿ ಬಾಂಡೆನ್ರ ತೊಳಿತೇನೆ ಓಸನು. ಏ ಜ್ಯೋತಿ, ಯಾರ ಕೂಗ್ದಂಗತ್ತಲ್ಲ, ಯಾರಿಲ್ಲ? ಏ ನಾನಾ ಜ್ಯೋತಿ, ಏನು ಆಕಳಿಗೆ ದನದ ಮನೆ ಕಸ ಹೊಡ್ಯಕ್ಕೆ ಬಂದಿದ್ದೇನೆ? ಯಾರು? ಓ ನೀನೇನಾ? ಹ್ಞೂ ನಾನು ಆಕಳದ ಕಸ ಹೊಡ್ಯಕ್ಕೆ ಬಂದಿದ್ದು ನೋಡುವ. ಭಾಳ ಚಪಾಟಿ ಮಾಡ್ಕೊಂಡಿದ್ವ, ದನಕ್ಕೆ ನೀರಿಟ್ಟು ಒಂದಿಟ್ಟು ಕಸ ಹೊಡೆದು ಹೊಂಟಾನ ನೋಡಿ ಈಗ. ಚಾ ಆತೇನು? ಇಲ್ಲ, ಚಾ ಈಗ ಹೋಗಿ ಮಾಡ್ಬೇಕು ನೋಡಿ. ಇನ್ನೂ ಒಂದು ನಾಲ್ಕು ಬಾಂಡೆ ಇದ್ವು, ಓಸು ತೊಳೆದು ಚಾ ಇಡ್ಬೇಕು. ನಿಮ್ದು ವರೆ ಆತೇನೆ ಎಲ್ಲ? ವರೆ ಆತ್ ನೋಡುವ ನಮ್ದು. ನಾನೇನುವ ನನ್ನ ನನ್ನ ಗಂಡ ನನ್ನ ಮಕ್ಕಳು ಆಟ. ನಮ್ದೇನು ವರೆ, ಬೆಳಗ್ಗೆನ ದೌಡ್ ಮಾಡ್ಕೊಂಡಿರ್ತಾನೆ, ಕೆ ಸಾಯಂಕಾಲ ಒಂದಿಟ್ಟು ಅನ್ನ ಕಿಡೋದು ಆಟ. ಪಾಡ್ ಬಿಡುವ ನಿಮ್ದು. ಏನು ಅತ್ತಿ ಮಾವನ ಕಾಟಿರಲ್ಲ ಏನಿಲ್ಲ, ದೊಡ್ಡ ದೊಡ್ಡ ವಾರೆ ಮಾಡ್ಕೊಂತಿ. ಯವ್ವ ನಾನು ನಮ್ಮ ಅತ್ತಿ ಕೈಯಾಗ ಹುರ್ದೇನಿ, ನನ್ನ ಕಷ್ಟ ಏನು ಕೇಳ್ತಿದ್ದಿ. ಈಗ ಒಂದು ಈಟ್ ನೆಮ್ಮದಿ ಅದ ನೋಡಿ ನಮ್ಮ ಅತ್ತಿ ಇಲ್ದದ ಕಾಲಕ್ಕೆ. ಏನೋ ಏನೋ ತವ್ರ ಮನೆಯವ್ರು ಬಂದಾಗ ನೆಮ್ಮದಿಯಾಗಿ ಕುತ್ಕೊಂಡು ನಾಲ್ಕು ತುತ್ತು ಕೂಳು ತಿಂದು ಹೋಗೋದ ಹಂಗೆ ನೋಡಿ ತವ್ರ ಮನೆಯವ್ರಿಗೆ ಇಂಥ ಪರಿಸ್ಥಿತಿ. ಅಯ್ಯೋ ಜ್ಯೋತಿ, ಈಗ ಹಿಂಗೆ ಅಂತೀನಿ ನೀನು. ನಮ್ಮ ಅತ್ತಿ ನಮ್ಮ ತವ್ರ ಮನೆಯವ್ರು ಬಂದಾಗ ಎದ್ದು ಹೊರಗೆ ಬರ್ತಿದ್ದಿಲ್ಲ, ಕ್ವಾಣಿ ಬಿಟ್ಟು ಮಾತಾಡ್ಸ್ಬೇಕಾಕತಿ ಅಂತಂದು ಕ್ವಾಣಿ ಹಿಡಿದು ಕ್ವಾಣಿಗ ಕುಂದ್ರಾಕಿ ಹೋಗಿ ನಮ್ಮವ್ವ ನಮ್ಮ ಅಪ್ಪನ ಹೋಗಿ ಕ್ವಾಣಿಗೆ ಹೋಗಿ ಮಾತಾಡ್ಸ್ಬೇಕಿತ್ತು. ಆಮೇಲೆ ಏನಾರ ಉಣ್ಣಾಕ ನೀಡಿದ್ನೇನು ಅವ್ರ ಕೈ ಬಾಯಿ ಕೈ ಬಾಯಿನ ನೋಡಕ್ಕೆ ನಮ್ಮ ಅತ್ತಿ ಕುತ್ಕೊಂಡು. ಹ್ಞೂ ಯವ್ವ ಎಲ್ಲ ಅನ್ಭವಿಸೇನು ನೋಡು. ಈಗ ಒಂದಿಟ್ಟು ನಮ್ಮವ್ವ ನಮ್ಮಪ್ಪ ಬಂದ್ರೆ ಮಗಳ ಮನೆಗೆ ಎರಡು ದಿವಸ ಉಳ್ಕೊಂಡು ಖುಷಿಯಿಂದ ಹೋಗಾರ. ಯವ್ವ ಏನು ಕೇಳ್ತಿದಿ, ಪರಿಸ್ಥಿತಿ ಹಿಂಗೆ ಇರೋದಿಲ್ಲ ಜ್ಯೋತಿ, ಎಲ್ಲದನ್ನ ಅನುಸರಿಸ್ಕೊಂಡು ಹೋಗ್ಬೇಕು ನೋಡು. ಟೈಮ್ ಬಂದ ಬರ್ತೈತಿ. ಅದ ಟೈಮ್ ಯಾವಾಗ ಬರ್ತೈತಿ ಏನೋ. ಗಂಡ ನನ್ನ ಅಲ್ಲ, ತಾಯಿ ಪರವಾಗಿನೇ ಇರ್ಬೇಕು, ಹೆಂಡ್ರ ಪರವಾಗಿನೇ ಇರ್ಬೇಕು, ಅಂದ್ರೆ ನ್ಯಾಯದ ಪರವಾಗಿನೇ ಇರ್ಬೇಕು, ಹೌದಿಲ್ಲ? ತೀರಾ ಹೆಂಡ್ತಿ ಅಂದ್ರೆ ಕಾಲನ್ ಕಸದ್ಕಿನ ಕಡಿ ಕಾಣ್ತಾನ ನನ್ನ ಗಂಡ ನಮ್ಮ ಅತ್ತಿ. ಏ ವಾ ನೀಂಗಂತಿ ನನ್ನ ಗಂಡ ಅಂದ್ರೆ ಯಾವಾಗ ನಾನು ಬಿಟ್ಕೊಟ್ಟಲ್ವಾ ನಮ್ಮ ಅತ್ತಿ ಮುಂದೆ.
ಏನು ಮತ್ತೆ ಏನಾರ ಅಂದ್ಲಂದ್ರ ಹೇಳೋಣ, ಅಕ್ಕಿಗೆ ಯಾಕೆ ಬೇ ಹಂಗಂತಿ, ಅಕ್ಕಿನೂ ಇನ್ನೊಬ್ರ ಮನೆ ಬಿಟ್ಟು ಬಂದಿರ್ತಾಳ ನಮ್ಮ ನಂಬ್ಕೊಂಡು, ಅಕ್ಕಿಗೆ ಯಾಕೆ ಹಂಗಂತಿ ಹಿಂಗ ಅನ್ನಂದು ಒಂದಿಟ್ಟು ನನ್ನ ಪರವಾಗಿ ಮಾತಾಡೋಣವ, ನನ್ನ ಗಂಡ ಯಾಕೆ ಸುಳ್ಳು ಹೇಳಿ. ಸರಿ ತಗೊಳ್ವ, ನಾನು ನೀ ಕಂಡೆಲ್ಲ ಹಂಗ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಬನ್ನಿ. ಯಾಕೆ ಹೊರಗೆ ಕಾಣಂಗಿಲ್ಲ, ಹೊಲ ಮನಿ ಹೊಲ ಮನಿ ಕೆಲಸ ಅಂತಂದು ಇರ್ತಿದ್ದಿ ಬರೀ, ಹಂಗ ಕಂಡೆಲ್ಲ ಮಾತಾಡ್ಸೋಣ ಅಂತಂದು ಬಂದೆ. ನಾ ಬರ್ತಾನೆ ತಗೋ, ನಾಳೆ ಸಿಗ್ತಾನೆ. ಹೊಲಕ್ಕೆ ಹೊಂಟಿ ನಾಳೆ? ನಾಳೆ ಹ್ಞೂ ಹ್ಞೂ ಆಯ್ತು, ಹೊಲ್ದಾಗ ಕೆಲಸ. ನಾಳೆ ಬರ್ತಾನೆ ತಗೋ, ನಿಮ್ಮ ಹೊಲದ ಕಡೆಯಿಂದ ಅಲ್ಲೇ ಮುಂದೆ ಹೋಗ್ಬೇಕಲ್ಲ, ಅಲ್ಲೇ ಮಾತಾಡೋಣಂತ. ಹ್ಞೂ ಆಯ್ತು ತಗೋ. ಪುಣ್ಯ ಮಾಡಿರ್ಬೇಕು, ಒಳ್ಳೆ ಗಂಡ ಒಳ್ಳೆ ಮನೇನು ಸಿಗಾಕ. ಆ ಪುಣ್ಯನ ಮಾಡಿಲ್ಲ.